ಭಾಗವತ ಮಹಿಮೆಯನು ಪೇಳುವೆನು ಇಂದು, ಭಗವಂತ ಇದರೊಳಗೆ ಅಡಗಿರುವನೆಂದು. ಭಾಗವತ ಮಹಿಮೆಯನು ಪೇಳುವೆನು ಇಂದು, ಭಗವಂತ ಅದರೊಳಗೆ ಅಡಗಿರುವನೆಂದು. ಬೇಗ ಶುಭವಾಗುವುದು ಕೇಳಲು ಇದನು, ಜಾಗು ಮಾಡದೆ ಬನ್ನಿ ಭಕ್ತ ಜನರೇ. ಭಾಗವತ ಮಹಿಮೆಯನು ಪೇಳುವೆನು ಇಂದು, ಭಗವಂತ ಅದರೊಳಗೆ ಅಡಗಿರುವನೆಂದು. ಅಷ್ಟಿಷ್ಟು ಅಲ್ಲ ಭಾಗವತದ ಮಹಿಮೆ, ಸೃಷ್ಟಿಕ್ರಮವೆಲ್ಲದರೊಳಗೆ ಅಡಗಿಹುದು. ವ್ಯಷ್ಟಿ ಸಾಮಿಷ್ಟಿ ಚತುರ್ಮುಖನು ಮೊದಲಾಗಿರುವ ಸೃಷ್ಟಿಕ್ರಮವೆಲ್ಲ ಅಡಗಿರುವುದರೊಳಗೆ. ಭಾಗವತ ಮಹಿಮೆಯನು ಪೇಳುವೆನು ಇಂದು, ಭಗವಂತ ಅದರೊಳಗೆ ಅಡಗಿರುವನೆಂದು. ಒಂದೆರಡು ಸ್ಕಂದದಲ್ಲಿ ಶುಕಪರೀಕ್ಷತನ ಮಾತು, ಮತ್ತೆ ಮೂರನೇ ಸ್ಕಂದ ಕಪಿಲಾವತಾರ. ಚಂದದಿಂದಲಿ ದಕ್ಷ ಯಜ್ಞವನು ನಾಲ್ಕನೇ ಸ್ಕಂದದಲ್ಲಿ ಹೇಳಿದರು ಧ್ರುವ ಚರಿತ್ರ. ಐದನೇ ಸ್ಕಂದದಲ್ಲಿ ಜಡಭರಿತನ ಚರಿತೆ, ಪೃಥ್ವಿಯಾಳತೆಯನ್ನು ಬಿಡಿಸಿ ಹೇಳಿದರು. ಮುದದಿ ಅಜಮಿಳ ಚರಿತೆ ಆರನೇ ಸ್ಕಂದದಲ್ಲಿ ವೃತ್ರಾಸುರವಧ ಮೊದಲಾಗಿ ತಿಳಿಸಿದರು. ಭಾಗವತ ಮಹಿಮೆಯನು ಪೇಳುವೆನು ಇಂದು, ಭಗವಂತ ಅದರೊಳಗೆ ಅಡಗಿರುವನೆಂದು. ಹರಿಸರ್ವೋತ್ತಮನು ಎಂದ ಪ್ರಹ್ಲಾದನಿಗೆ ನರಮೃಗನು ಒಲಿದ ಕಥೆ ಏಳನೇ ಸ್ಕಂದದಲ್ಲಿ.
ಕರಿಮಕರಿ ವೃತ್ತಾಂತ 8ನೇ ಸ್ಕಂದದಲ್ಲಿ ಕ್ಷೀರಸಾಗರ ಮದನ ವಾಮನ ಚರಿತ್ರೆ ಭಾಗವತ ಮಹಿಮೆಯನು ಪೇಳುವೆನು ಇಂದು, ಭಗವಂತ ಅದರೊಳಗೆ ಅಡಗಿರುವನೆಂದು. 9ನೇ ಸ್ಕಂದದಲ್ಲಿ ಹೇಳಿದರು ಆ ಅಂಬರೀಷನ ಚರಿತೆ ಸಗರ ವೃತ್ತಾಂತ. ರಾಮ ಭಾರ್ಗವ ರಾಮ ಚರಿತೆಗಳು ತುಂಬಿದರು, 10ನೇ ಸ್ಕಂದದಲ್ಲಿ ತುಂಬಿದರು ಕೃಷ್ಣನ ಚೆನ್ನಾಗಿ ಭಗವದ್ಭಕ್ತರ ಲಕ್ಷಣವು 11ನೇ ಸ್ಕಂದದಲ್ಲಿ ಹೇಳಿದರು. ಮತ್ತೆ 12ನೇ ಸ್ಕಂದದಲ್ಲಿ ಕಲ್ಕಿ ಅವತಾರ ಇನ್ನು ಕಲಿದೋಷ ಗುಣಗಳನ್ನು ತಿಳಿಸಿದರು. ಭಾಗವತ ಮಹಿಮೆಯನು ಪೇಳುವರು ಇಂದು, ಭಗವಂತ ಅದರೊಳಗೆ ಅಡಗಿರುವನೆಂದು. ನಿತ್ಯ ಈ ಭಾಗವತ ಮಹಿಮೆಯನು ಸ್ಮರಿಸಲು ನಿತ್ಯ ಸಂಸಾರ ಸಾಗರವ ದಾಟುವರು. ಮತ್ತೆ ವೆಂಕಟರಮಣ ಒಲಿದು ಬೇಡಿದವರವ ಇತ್ತು ಸಲಹುವ ಸತ್ಯವಾಗಿ ಪೇಳುವೆನಾ, ಭಾಗವತ ಮಹಿಮೆಯನು ಪೇಳುವೆನು ಇಂದು, ಭಗವಂತ ಅದರೊಳಗೆ ಅಡಗಿರುವನೆಂದು.